937 ಮನೆಗಳಿಗೆ ಮಾತ್ರ ಸಿಕ್ಕದ. ಇನ್ನು ಉಳಿದ ಮನೆಗಳಿಗೆ ಏನದ ನಮಗ್ ಭೂ ಪರಿಹಾರದಾನ ಸಿಕ್ಕಿಲ್ಲ. ಆ ಒಂದು ಭೂ ಪರಿಹಾರದಾನದ ಇಲ್ಲಿ ನಾವು ಬಂದಂತ 108 ಮನೆಗಳ ನಿವಾಸಿಗಳ ಆಗಿರ್ತೀವಿ. ಅದೇ ರೀತಿ ಆಕೆಸಿಂದ ಈಗ ತಾವು ಎಲ್ಲ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಟ್ಟಿವಿ. ಅಧಿಕಾರಿಗಳು ಕೂಡ ಈಗ ಕೆಲವು ದಿನಗಳದಾಗ ನಾವು ಇದು ಏನದ ನೋಡ್ ಕೇಸಿಂದ ಮಾಡ್ಕೊಡ್ತೀನಿ ಅಂತ ಕೇಸ್ ಅಂತ ಹೇಳ್ಯಾರ. ನಾವು ಸುಮಾರು ಒಂದು 30 ವರ್ಷದಿಂದ ಹೋರಾಟ. ನಮ್ಮ ಊರಿಗೆ ಏನದ ಇಲ್ಲಿವರೆಗೆ ಹಕ್ಕುಪತ್ರಗಳು ಕೂಡ ಸಿಕ್ಕಿರ್ಲಿಲ್ಲ. 2022, 23ನಾಗ ನಾವೊಂದು ಕುರುಕೋಟದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರಾಗದಂತ ಆಗಿರ್ತಕ್ಕಂತ ವೈಜನಾಥ್ ಜಿ ತಡ್ಕಲ್ ಅವ್ರ ನೇತೃತ್ವದಾಗ ನಾವೆಲ್ಲರೂ ಸೇರ್ಕೇಸಿಂದ ಒಂದು ಹೋರಾಟ ಮಾಡಿದೀವಿ. ಹೋರಾಟ ಮಾಡಿದ ಬಳಿಕ, ರಸ್ತೆ ತಡೆದು ಹೋರಾಟ ಮಾಡಿದ ಬಳಿಕ ಅವಾಗ ನಮ್ಗೆ ಏನದ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡ್ ಕೇಸಿಂದ ಏನದ ಇಮಿಡಿಯೇಟ್ಲಿ ಕೇಸಿಂದ ಬಂದ್ ಕೇಸಿಂದ ಹಕ್ಕುಪತ್ರ ಶಾಸಕರು ಬಂದ್ ಕೇಸಿಂದ ಉದ್ಘಾಟನೆ ಮಾಡಿ ಕೇಸಿಂದ ಹಕ್ಕುಪತ್ರಗಳು ಸ್ಟಾರ್ಟ್ ಮಾಡಿದ್ರು. ಅದ್ರದಾಗನು ಕೆಲವೊಂದು ಸ್ವಲ್ಪ ತಾರತಮ್ಯ ಏನಾಗ್ಯದಪ್ಪ ಅಂತಂದ್ರ, ಇಲ್ಲಿ ನಮಗ ಬೇಡ ಅಂತ ಅಂದವರು ಹಕ್ಕುಪತ್ರ ಅದೇ ಜಾಗದಾಗ ಬಂದ್ ಕೇಸಿಂದ ಶಾಸಕರದು ಒಂದು ಅಧಿಕಾರದ ಒಂದು ಇದು ಆ ಎಲ್ಲ ಅಧಿಕಾರಿಗಳ ಮ್ಯಾಗ ದಬಾವ್ ಹಾಕ್ಸಿ ಅಲ್ಲಿ ಇರ್ತಕ್ಕಂತ ಕೆಲವೊಬ್ಬರು ಹಕ್ಕುಪತ್ರಗಳು ಕೇಸಿಂದ ಅಲ್ಲಿ ತಗೊಂಡ್ರು. ಪತ್ರ ಎಲ್ಲ ಯಾವುದೇ ರೀತಿದಾಗ ಅಲ್ಲಿ ಏನವ ಹಕ್ಕುಪತ್ರಗಳು ನ್ಯಾಯಬದ್ಧವಾಗಿ ಕೇಸಿಂದ ಅಧಿಕಾರಿಗಳು ಕೊಟ್ರ, ಆ ಅಧಿಕಾರಿಗಳ ಮ್ಯಾಗ ಏನಪ್ಪಾ ಅಂತಂದ್ರೆ ಇವತ್ತ ಇವರು ಅಲ್ಲಿಂದ ಮಧ್ಯವರ್ತಿಗಳು ಏನದ ಎಲ್ಲರೂ ಒಂದಿಷ್ಟು ನಾಲ್ಕೈದು ಜನ ಮಧ್ಯವರ್ತಿಗಳು ಸೇರ್ಕೊಂಡು ಕೇಸಿಂದ ಏನದ ಆ ಊರ್ ಜನರ ಬಲ್ಯಾಕ ನಿಮಗ್ ನಾವು ಹಕ್ಕುಪತ್ರ ಇಸ್ಕೊಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಸುಮ್ಮ ಸುಳ್ಳು ಸುಳ್ಳು ಅಧಿಕಾರಿಗಳು ಹೆಸರು ಹೇಳಿ ಕೇಸಿಂದ ಏನಂತಂದ್ರ ಆ ದುಡ್ಡು ಒಂದೊಂದು ಲಕ್ಷ ರೂಪಾಯಿ ದುಡ್ಡು ಅಧಿಕಾರಿಗಳ ಹೆಸರು ಹೇಳಿ ಅವ್ರು ತಗೊಂಡ್ರ. ಬಟ್ ಅಧಿಕಾರಿಗಳು ಏನದ ಪ್ರಾಮಾಣಿಕವಾಗಿ ಕೇಸಿಂದ ಎಲ್ಲ ಹಕ್ಕುಪತ್ರಗಳು ವಿತರಣೆ ಮಾಡ್ಯಾರ. ಅಧಿಕಾರಿಗಳ್ದಾಗ ಹಕ್ಕುಪತ್ರ ಕೊಡೋರ್ನಾಗ ಏನದ ಯಾವುದೇ ಒಂದು ತಾರತಮ್ಯ, ಯಾವುದೇ ರೀತಿ ಇದು ಅಧಿಕಾರಿಗಳು ಯಾವನು ಮಾಡಿಲ್ಲ. ಸುಮ್ಮನೆ ಉದ್ದೇಶಪೂರ್ವಕ ಕೇಸಿಂದ ಇವ್ರದ್ದು ಏನದ ಯಾವುದೇ ಬೆಣ್ಣೆತೊರ ಹೋರಾಟ ಸಮಿತಿ ಇರಂಗಿಲ್ಲ. ಇವತ್ತೇನವರು ಇಲ್ಲಿ ಬಂದ್ ಕೇಸಿಂದ ನಾವು ಹೋರಾಟ ಸಮಿತಿ ಮಾಡೀವಿ, ಹೋರಾಟ ನಾವು ಮಾಡ್ತೀವಿ ಅಂತ ಕೇಸ್, ನಾವು ಸತ್ಯಾಗ್ರಹ ಕೊಡ್ತೀವಿ ಅಂತ ಕೇಸ್ ಅಂತ ಹೇಳಕತ್ತಾರ. ಎಲ್ಲ ಸಂಪೂರ್ಣವಾಗಿ ಕೇಸಿಂದ ಸುಳ್ಳಾಗಿರ್ತದ. ನಾವ್ ಇಲ್ಲಿ ತನಕ ಮಾಡ್ತಕ್ಕಂತ ಎಲ್ಲ ಊರ ಗ್ರಾಮಸ್ಥರು ಏನದ ಹೋರಾಟ ಮಾಡಿದ್ದು ಹಿಡ್ಕೊಂಡ್ ಕೇಸಿಂದ ಇದು ನಮ್ಕಿಂತ ಈಗ ನಮ್ ತಂದೆಯವ್ರಾಗಿರ್ಬೋದು, ಇವ್ರ ಹಿರಿಯರ ಮೂಲ ಬೇಡಿಕೆ. ಇಲ್ಲಿ ಯಾವುದೇ ನಾಗ ಒಂದು ಅಧಿಕಾರಿಗಳು ಯಾವ್ದು ತಾರತಮ್ಯ ಮಾಡದೆ ಹಕ್ಕುಪತ್ರ ಕೊಟ್ರ 100% ನಿಜವಾಗಿರ್ತದ. ಯಾವುದೇ ದುಡ್ಡು ತಿಂದಿಲ್ಲ. ಈ ಮಧ್ಯವರ್ತಿಗಳು ಏನದ ಅಧಿಕಾರಿಗಳು ಹೆಸರು ಹೇಳ್ಕೇಸಿಂದ ದುಡ್ಡು ತಿಂದಾರ. ಅಧಿಕಾರಿಗಳ ಮ್ಯಾಗ ಬ್ಲೇಮ್ ಮಾಡಿ ಕೇಸಿಂದ ನಮಗ್ ಮುಂದೆ ಆಗ್ತಕ್ಕಂತ ಕೆಲಸಗಳಿಗೆ ಏನದ ಇವರು ಕೆಡಿಸ್ಬೇಕಂತ ಕೇಸಿಂದ ಸುಳ್ಳು ಹೋರಾಟ ಸಮಿತಿ ಅಂತ ಕೇಸಿಂದ ಮಾಡಿ ಕೇಸಿಂದ ಏನದ ಇವರು ಇದು ಮಾಡ್ಲಕತ್ತಾರ. ತಾವು ಮಾಧ್ಯಮರಿಗೆ ಮನವಿ ಮಾಡ್ಕೋತೀವಿ. ಇದ್ರಾಗ ಯಾವುದೇ ರೀತಿಯಲ್ಲಿ ಇದು ಆಗಿಲ್ಲ. ಇಲ್ಲ, ನಮಗ 108 ಮನೆಗಳದು ಅಲ್ಲಿ ನಾವು ಜೀವಿಸ್ಬೇಕಾದ್ರ ಟೋಟಲಿ ನಾವು ಅಲ್ಲಿ ಜೀವನ ನಡೆಸಲಾರ್ದಂತ ಸ್ಥಳದಾಗ ನಾವು ಅಲ್ಲಿ ಇದ್ದೀವಿ. ಅದಕ್ಕೆ ನೀರಾವರಿ ನಮ್ಮದವರಿಗೆ ಅವು ನಮ್ಮ 108 ಮನೆಗಳೇನವ ಭೂ ಸ್ವಾಧೀನ ಪಡಿಸ್ಕೊಂಡು ಕೇಸಿಂದ ಏನವ ಭೂ ಪರಿಹಾರ ಧನವನ್ನು ವಿತರಿಸಬೇಕಾದ ಕೇಸಿಂದ ತಮ್ಮ ಮಾಧ್ಯಮದ ಒಂದು ದಯಮಾಡಿ ಕೈ ಜೋಡಿಸಿ ಕೇಳ್ಕೊತೀವಿ ಅಷ್ಟೇ. ಗುತ್ತೇದಾರ್, ಗ್ರಾಮ ಪಂಚಾಯತ್ ಸದಸ್ಯರು, ನಾಗೂರ್.